ವೆರಿಕೋಸ್ ವೇನ್ಸ್ ಬಗ್ಗೆ ಮಾತನಾಡ್ತಾ ಇದ್ವಿ. ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದ್ರೂ ಕೂಡ ಈ ರೀತಿಯ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಹೇಳ್ತಾರೆ. ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ.
ಖಂಡಿತ ಮೇಡಮ್. ಸೊ ಲೈಫ್ ಸ್ಟೈಲಿಂದನೇ ಆ್ಯಕ್ಚುಲಿ ಇದು ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಗಳಲ್ಲಿ ಈ ವೆರಿಕೋಸ್ ವೇನ್ಸ್ ಅಥವಾ ನಾವು ನೋಡ್ತಾ ಹೋಗ್ತೀವಿ. ಸೊ ಯಾವ ಥರ ನಾವು ಬದಲಾವಣೆ ಮಾಡ್ಕೊಳ್ತಾ ಹೋಗ್ಬೇಕು? ಯಾಕಂದರೆ ತುಂಬ ಜನ ಏನಾಗ್ತಾ ಅವಾಗ ಏನಾಗ್ತದೆ, ಕಂಟಿನ್ಯೂಸ್ ಆಗಿ ನಿಂತ್ಕೊಳ್ಬೇಕಾಗತ್ತೆ ಅಥವಾ ಕಂಟಿನ್ಯೂಸ್ ಆಗಿ ಕುತ್ಕೊಂಡ್ರೂ ಸಹ ಏನಾಗ್ತಿರುತ್ತೆ, because ನಾವು ಕಾಲುಗಳನ್ನು ನಾವು ಕೆಳಗೆ ಇಳಿಬಿಟ್ಟಾಗ ಸೊ ಅವಾಗ ಏನಾಗುತ್ತೆ, ಪ್ರೆಷರು ಜಾಸ್ತಿ ಆಗ್ತಾ ಬರ್ತಿರುತ್ತೆ. ಸೊ ಅವಾಗೇನು ಅವಾಗ ಅಟ್ಲೀಸ್ಟ್ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ನಾವು ಮಾಡಿಕೊಂಡ್ರೇ ಸೊ ಅವಾಗ ಏನಾಗುತ್ತೆ, ನಾವು ಆದಷ್ಟು ಈ ಒಂದು ವೆರಿಕೋಸ್ನ ನಮಗೆ ವೆರಿಕೋಸಿಟಿ ಬರೋದನ್ನು ನಾವು ಕಮ್ಮಿ ಮಾಡ್ಕೊಳ್ಳೋದನ್ನ ಸಾಧ್ಯತೆ ಇರುತ್ತೆ. ಸೊ ಕಂಟಿನ್ಯೂಸ್ ನಿಂತ್ಕೊಂಡೇ ಇದ್ದಾಗ ಅಟ್ಲೀಸ್ಟ್ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಓಡಾಡೋದಾಗಲಿ ಅಥವಾ ಬ್ರೇಕ್ ಕೊಡೋದಾಗಲಿ ಅದನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ರೆಗ್ಯುಲರ್ ಎಕ್ಸಸೈಸ್ is a must ಅಂತ ಹೇಳ್ತೀವಿ. ಯಾತಕ್ಕಂದರೆ ನಮ್ಮ ಒಂದು ರಕ್ತ ಚೆನ್ನಾಗಿ ಅದು ಸರ್ಕ್ಯುಲೇಟ್ ಆಗಬೇಕು ಅಥವಾ ಚೆನ್ನಾಗಿ ಆಗಬೇಕು ಅಂತ ಅಂದಾಗ ಸೊ ಏನಾಗುತ್ತೆ, ಎಕ್ಸಸೈಸ್ is a must ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಮಸಲ್ಸ್, ಅವಾಗ ನಾನು ಹೇಳಿದೆ, so muscles acts as a second heart ಅಂತ ಹೇಳ್ತೀವಿ. ಸೊ ಪಂಪಿಂಗ್ಗೆ ಇವೆಲ್ಲ ಮಸಲ್ಸು ಬೇಕು, ಎಸ್ಪೆಷಲಿ ಇದು ನಮ್ಮ ಕಾಲುಗಳಲ್ಲಿರೋ ಈ ಒಂದು ಏನು ಮಸಲ್ಸು ಮೋರ್ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಸೊ ಆ ಮಸಲ್ಸು ಸ್ಟ್ರಾಂಗ್ ಆಗಬೇಕು ಅಂದರೆ ಸೊ ಅದಕ್ಕೆ ಕೆಲವೊಂದು ಈ ಕಾಲು ಎಸ್ಪೆಷಲಿ ಕಾಲುಗಳಿಗೆ ಅಂತಲೇ ನಾವು ಎಕ್ಸ್ಟ್ರಾ ನಾವು ಏನಾಗುತ್ತೆ ಎಕ್ಸಸೈಸ್ಗಳು ನಾವು ಮಾಡಬೇಕಾಗ್ತಾ ಹೋಗುತ್ತೆ. If they are obesity, ತುಂಬ ದಪ್ಪ ಇತ್ತು ಅಂದರೆ ಆದಷ್ಟು ಆ ಒಬೇಸಿಟಿನ ಅಥವಾ ಆ ತೂಕವನ್ನು ನಾವು ಕಮ್ಮಿ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. If got any hormonal imbalance ಇತ್ತು ಅಂತಂದರೆ ಆ ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ನಾವು ಆದಷ್ಟು ಬೇಗ ನಾವು ಕಮ್ಮಿ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಸೊ ಈ ಥರ ಒಂದು ಬದಲಾವಣೆಗಳು ಅಥವಾ ನಾವು ಆಮೇಲೆ ಆಹಾರದಲ್ಲಿ ಆಗಿರ್ಬೋದು. ಸೊ ಜಾಸ್ತಿ ಈ ಫೈಬರ್ ಕಂಟೆಂಟ್ ಇರೋದು ಅಥವಾ ಆ್ಯಂಟಿ ಇನ್ಫ್ಲಮೇಟರಿ ಅಥವಾ ಆ್ಯಂಟಿ ಆಕ್ಸಿಡೆಂಟ್ ಇರುವಂಥ ಒಂದು ಆಹಾರಗಳನ್ನು ನಾವು ತೊಗೊಳ್ಬೇಕಾಗತ್ತೆ. ಸೊ ಈ ಯೂಶಲಿ ಏನಾಗುತ್ತೆ, ತುಂಬ ಹೊತ್ತು ನಾವೇನು ಮಾಡ್ತೀವಿ, ನಿಂತ್ಕೊಂಡಾಗ ಕಾಲುಗಳನ್ನು ನಾವು ಆದಷ್ಟು ಫೋಲ್ಡ್ ಮಾಡಿಕೊಂಡು ಕುತ್ಕೊಳ್ಳೋದನ್ನ ನಾವು ಕಲ್ತ್ಕೋಬೇಕಾಗತ್ತೆ. ಅದ್ರ ಜೊತೆಗೆ if they have got already varicose veins ಬಂದಿದೆ ಅಂದಮೇಲೆ ಸೊ ನಾವು ಹೇಳ್ತೀವಿ ಪೇಷಂಟ್ಸ್ಗೆ ಎಕ್ಸಸೈಸ್ ಮಾಡಬೇಕು ಅಂತ. ಆಮೇಲೆ ಕಾಲುಗಳನ್ನು ಸ್ವಲ್ಪ ನಾವು ಮೇಲೆ ಇಟ್ಕೊಂಡು ಅಥವಾ 2 ಅಥವಾ 3 ದಿಂಬುಗಳ ಮೇಲೆ ಇಟ್ಕೊಂಡು ನಾವು ಮಲ್ಕೋಬೇಕು ಅಂತ ಹೇಳ್ತೀವಿ. ಅಥವಾ ಸೊ ಕಾಲುಗಳನ್ನು ಗೋಡೆಗೆ ಸಪೋರ್ಟ್ ಇಟ್ಕೊಂಡು ಅಟ್ಲೀಸ್ಟ್ 90 ಡಿಗ್ರಿಯಲ್ಲಿ ಸ್ವಲ್ಪ ಕಾಲ ನಾವು ಎತ್ತಿ ಇಟ್ಕೊಂಡು ಅಥವಾ ಸ್ವಲ್ಪ ಸ್ಲ್ಯಾಂಟಾಗಿ ಇಟ್ಕೊಂಡು ಒಂದು 10 ಅಥವಾ 15 ನಿಮಿಷಗಳು ನಾವು ಇದನ್ನು ಡೈಲಿ ನಾವು ಮಾಡಬೇಕಾಗುತ್ತೆ. ಬೆಳಗ್ಗೆ ಒಂದು ಸಲ, ಆಮೇಲೆ ರಾತ್ರಿ ಒಂದು ಸಲ. ಸೊ ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಸೊ ಬ್ಲಡ್ ಏನಾಗುತ್ತೆ, ಬ್ಯಾಕ್ ಫ್ಲೋ ಆಗ್ತಾ ಹೋಗುತ್ತೆ. ಆದಷ್ಟು ನಾವು ಈ ವೆರಿಕೋಸ್ನ ಕಾಂಪ್ಲಿಕೇಶನ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಈ ಥರದ ಒಂದು ನಾವು ಬದಲಾವಣೆಗಳನ್ನು ನಾವು ಹೆಚ್ಚಿನ ಸಂಖ್ಯೆಗಳಲ್ಲಿ ನಾವು ಮಾಡ್ತಾ ಹೋಗ್ತಿದ್ರೆ ಸೊ ಖಂಡಿತ ನಾವು ಈ ಒಂದು ವೆರಿಕೋಸ್ ವೇನ್ಸಿಂದ ಅಥವಾ ಮುಂದೆ ಬರೋದನ್ನು ನಾವು ಆದಷ್ಟು ನಾವು ತಡಿತಾ ಹೋಗ್ಬೋದು. ಇಲ್ಲ ಅಂತಂದರೆ ಅವಾಗ ನಾನು ಹೇಳಿದೆ ವೆರಿಕೋಸ್ ಅಲ್ಸರ್ಸ್ ಆಗಿರ್ಬೋದು ಅಥವಾ ಒಳಗಡೆ ಏನಾಗ್ಬಿಡುತ್ತೆ, ಒಂದೊಂದ್ಸಲ ನಮಗೆ ಗೊತ್ತೇ ಆಗೋದಿಲ್ಲ, ಬ್ಲಡ್ ಕ್ಲಾಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅವಾಗ ಬ್ಲಡ್ ಕ್ಲಾಟ್ ಆದಾಗ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, ಡೀಪ್ ವೇನ್ ಥ್ರಾಂಬೋಸಿಸ್ ಅಂತ ನಾವು ಹೇಳ್ತೀವಿ. ಅವಾಗ ಏನಾಗುತ್ತೆ, ನಮ್ಮ ಒಂದು ಪ್ರಾಣಕ್ಕೆ ಅದು ಅಪಾಯ ಆಗ್ತಾ ಬರ್ತಿರುತ್ತೆ. ಸೊ ತುಂಬ ಜನ ಏನು ಈ ಥರ ಒಂದು ಹೈಲಿ ಕಾಂಪ್ಲಿಕೇಟೆಡ್ ಹೋದಾಗ ಅಥವಾ ಕಾಂಪ್ಲಿಕೇಶನ್ಸ್ಗೆ ನಾವು ಜಾಸ್ತಿ ಹೋದಾಗ ಸೊ ಅವಾಗ ಏನಾಗುತ್ತೆ, ಡಾಕ್ಟರ್ಸ್ ಯೂಶ್ವಲಿ ಏನು ಮಾಡ್ತಾರೆ, they suggest for ಏನು ಸರ್ಜರಿ ನೀವು ಮಾಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ತುಂಬಾ ಕಷ್ಟ ಆಗ್ತಾ ಹೋಗ್ತಿರುತ್ತೆ ಅಂತ ಹೇಳ್ತಾರೆ. ಸೊ ಆ ಸರ್ಜರಿವರೆಗೂ ನಾವು ಹೋಗದೇ, ಸೊ ನಾವು ಪ್ರಾರಂಭದ ಹಂತದಲ್ಲೇ ನಮಗೆ ಇದೆಲ್ಲ ಪ್ರಾಬ್ಲಮ್ಸ್ ಆಗೋಗ್ತಿದೆ ಅಥವಾ ಇನ್ನೂ ಈ ಪ್ರಾಬ್ಲಮ್ಸ್ ಬರೋದಕ್ಕೆ ಮುಂಚೆನೇ, ಸೊ ಏನಾಗುತ್ತೆ, ನಾವು ಆದಷ್ಟು ಪ್ರಿಕಾಷನರೀಸ್, ತುಂಬ ಹೊತ್ತು ನಿಂತ್ಕೊಳ್ಳೋದಾಗಿರ್ಬೋದು ಅಥವಾ ಕೂತ್ಕೊಳ್ಳೋದೇ ಆಗಿರ್ಬೋದು ಅಥವಾ ತುಂಬ ಒಬೆಸಿಟಿ ಇರ್ಬೋದು ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇರ್ಬೋದು, ಈ ಥರದ ಇವೆಲ್ಲ ಪ್ರಾಬ್ಲಮ್ಸ್ನ ಪ್ರಾರಂಭದ ಹಂತದಲ್ಲಿ ನಾವು ಆದಷ್ಟು ಬೇಗ ನಾವು ಸಾಲ್ವ್ ಮಾಡಿಕೊಂಡ್ರೆ, ಸೊ ಅಥವಾ ಇವಾಗ ಇದು ಬಿಗಿನಿಂಗಲ್ ಸ್ಟೇಜ್ ಇದೆ ಅಂತ ಹೇಳಿದಾಗ ಡಾಕ್ಟರ್ ತುಂಬ ಜನ ಏನು ಹೇಳ್ತಾರೆ, ತುಂಬ ಜನ ಭಯ ಬೀಳ್ತಾರೆ ಡಾಕ್ಟರ್ ಹತ್ರ ಹೋಗೋಕ್ಕೆ. ಇವಾಗ ಎಷ್ಟೊಂದು ಏನೇನೋ ಅನ್ನೆಸೆಸರಿ ಹೇಳ್ತಾರಪ್ಪ, ಏನೇನೋ ಏನೋ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿಸ್ತಾ ಹೋಗ್ತಿರ್ತಾರೆ, ಸೊ ಸಾಕಷ್ಟು ಮೆಡಿಕೇಷನ್ಸ್ ಕೊಡ್ತಾರೆ ಅಂತ ಹೇಳ್ತಾ ಬರ್ತಿರ್ತಾರೆ. ಯಾತಕ್ಕೆ ಕೊಡ್ತಾರೆ? ಸೊ ಪ್ರಾರಂಭದ ಹಂತದಲ್ಲಿ ನಮಗೆ ಗೊತ್ತಾಗುತ್ತಲ್ಲ, ಎಷ್ಟೊಂದು ಕಾಯಿಲೆಗಳು ನಮಗೆ ಗೊತ್ತಾಗೋದಿಲ್ಲ, ಒಳಗಡೆ ಏನೇನು ಪ್ರಾಸೆಸ್ ಆಗ್ತಿದೆ ಅಂತ ಅಥವಾ ಏನೇನು ಆಗ್ತಾ ಇದೆ ಅಂತಲೇ ಗೊತ್ತಾಗಲ್ಲ. ಅಟ್ಲೀಸ್ಟ್ ಇವೆಲ್ಲ ನಾವು ಟೆಸ್ಟ್ ಮಾಡಿಸಿದಾಗ ಗೊತ್ತಾಗುತ್ತೆ ಏನೇನು ಆಗ್ತಾ ಇದೆ ನಮ್ಮ ದೇಹದ ಒಳಗಡೆ, ನಾವು ಏನೆಲ್ಲ ಪ್ರಿಕಾಷನರಿ ನಾವು ತಗೊಳ್ಬೇಕಾಗುತ್ತೆ ಅಂತ ಗೊತ್ತಾಗ್ತಾ ಹೋಗ್ತಾ ಇರ್ತದೆ. ಅಥವಾ ಯಾವ ಥರದ ನಮ್ಮ ಆಹಾರ ಪದ್ಧತಿ ಆಗಿರ್ಬೋದು ಅಥವಾ ಎಕ್ಸಸೈಸ್ ಆಗಿರ್ಬೋದು ಅಥವಾ ನಮ್ಮ ಜೀವನ ಶೈಲಿನ ಹೇಗೆಲ್ಲ ಬದಲಾವಣೆಗಳು ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ಬಟ್ ತುಂಬ ಜನ ಪೇಷಂಟ್ಸ್ ಏನು ಮಾಡ್ತಾರೆ ಅಂದರೆ, ಓಕೆ ಸ್ವಲ್ಪ ದಿನ ಅದು ಮಾಡ್ತಾ ಬರ್ತಾ ಆಮೇಲೆ ಡಾಕ್ಟರ್ ದಿನಾ ಮಾಡ್ತಾಯಿದ್ದೀವಿ ಡಾಕ್ಟರ್ ಏನು ನಮಗೆ ಕಾಣಿಸ್ಕೊಳ್ತಾ ಇಲ್ಲ ಅಂತ ಅದನ್ನೇನು ಮಾಡ್ತಾರೆ, ಬರ್ತಾ ಬರ್ತಾ ನೆಗ್ಲೆಕ್ಟ್ ಮಾಡ್ತಾ ಬರ್ತಾ ಹೋಗ್ತಿರುತ್ತೆ. ಸೊ ಪ್ರಾರಂಭದ ಹಂತದಲ್ಲಿ ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಬರ್ತಾ ಬರ್ತಾ ಏನಾಗುತ್ತೆ, ಕಾಂಪ್ಲಿಕೇಶನ್ಸ್ಗೆ ಒಳಗಾಗ್ತಾ ಹೋಗ್ತಿರುತ್ತೆ. So it should be a routine ಅಂತ ನಾವು ಹೇಳ್ತೇವೆ. ಅದು ತುಂಬ ಹೊತ್ತು ನಿಂತ್ಕೊಂಡೇ ಇರ್ತೀರ ಅಥವಾ ಆಲ್ರೆಡಿ ವೆರಿಕೋಸ್ ವೇನ್ಸ್ ಇದೆ ಅಂದಾಗ every day they have to wear a stocking. So stockings ಹಾಕ್ಕೊಂಡಾಗ ಏನಾಗುತ್ತೆ, ಸೊ ಕಂಪ್ರೆಷನ್ ಆಗ್ತಾ ಬರ್ತಿರುತ್ತೆ. ಸೊ ಆ ನರಗಳು ದಪ್ಪ ಆಗದೆ ಇರೋಂಗೆ ನಾವು ನೋಡ್ಕೊಳ್ತಾ ಹೋಗ್ಬೋದು. ಸೊ ಈ ಥರದ ಒಂದು ಎಲ್ಲನೂ ನಾವು ಮಾಡ್ತಾ ಹೋಗೋದೆ ಖಂಡಿತ ನಾವು ಈ ಒಂದು ರಕ್ತನಾಳ ಉಬ್ಬಿದ ರಕ್ತನಾಳಗಳಿಂದ ಆದಷ್ಟು ನಾವು ಹೊರಗೆ ಬರ್ತಾ ಹೋಗ್ಬೋದು ಮೇಡಮ್.